ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು VK Naidu. ಈ ದಿನ ಪ್ಯಾಲೇಸ್ ಗ್ರೌಂಡಲ್ಲಿ ಬಿಜೆಪಿಯವರು ಮತ್ತು JDS ಅವರು ಸೇರಿಕೊಂಡು ಅಭಿನಂದನಾ ಕಾರ್ಯಕ್ರಮ ಅಂತ ಒಂದು ಮಾಡ್ತಾ ಇದ್ದಾರೆ. ಇವ್ರಿಗೆ ಬೇರೆ ಮಾಡೋ ಕೆಲಸನೇ ಇಲ್ಲ, ಇಂಥ ಫಂಕ್ಷನ್ಗಳನ್ನ ಮಾಡ್ತಾರೆ. Full traffic jam. ಈಗ ಸ್ವಲ್ಪ ಎಷ್ಟು ಜನ ಸಾರ್ವಜನಿಕರು ಈ ಜಾಮಲ್ಲಿ ಸಿಕ್ಕಿ ಸಾಯ್ತಾ ಇದ್ದಾರೆ ಗೊತ್ತಾ? ಇವ್ರಿಗೇನಾದ್ರು ಸ್ವಲ್ಪ ಆದ್ರೂ ಬುದ್ಧಿ ಐತಾ? ಇಲ್ಲ, ಒಂದು ಸಲ ಯೋಚನೆ ಮಾಡ್ಬೇಕು. ನಾವು ಜನಕ್ಕೆ ಏನು ಕೆಲಸ ಮಾಡಿಲ್ಲ ಅನ್ನೋನ್ ಪರವಾಗಿಲ್ಲ, ಅವ್ರಿಗೆ ತೊಂದರೆ ಕೊಡೋದು ಬೇಡ ಅಂತ. ಸ್ಟಾರ್ ಮ್ಯಾನರ್ ಇಂದ ಹಿಡಿದು ಈ ಪ್ಯಾಲೇಸ್ ಗ್ರೌಂಡ್ ವರೆಗೂ ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂದ್ರೆ ನೋಡಿ, ಇವಾಗ ಪೊಲೀಸ್ ಅವ್ರು ಹೋಗ್ತಾ ಇದ್ದಾರೆ ಅಲ್ಲೆಲ್ಲ ಕ್ಲಿಯರ್ ಮಾಡಕ್ಕೆ. ಒಂದು ಕಡೆಯಿಂದ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಇವಾಗ ಸ್ವಲ್ಪ ಪೊಲೀಸ್ ತುಂಬಾ ಜನ ಸೇರ್ಕೊಂಡು ಸ್ವಲ್ಪ ಕ್ಲಿಯರ್ ಮಾಡ್ತಾ ಇದ್ದಾರೆ ಟ್ರಾಫಿಕ್ನ. ಇವ್ರು ಇಂಥ ಒಂದು ಫಂಕ್ಷನ್ ಮಾಡ್ಬೇಕಾದ್ರೆ ಎಲ್ಲಾರು ಬೇರೆ ಕಡೆ ಸಿಟಿಯಿಂದ ಹೊರಗಡೆ ಮಾಡಬೇಕು. ಇಲ್ಲಿ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂದ್ರೆ ಇವ್ರು ಒಂದು ಕ್ಷಣನೂ ಯೋಚನೆ ಮಾಡಲ್ಲ. ಇದ್ರ ಬಗ್ಗೆ ಯಾರು ಕೇಳಬೇಕು? ಅಟ್ಲೀಸ್ಟ್ ನಮ್ಮ ಸರ್ಕಾರದವ್ರನ್ನ ಕೇಳಕ್ಕಾಗಲ್ಲ. ಅವರು ಇದೇ ರೀತಿ ಎಲ್ಲಾ ಕಡೆ ಬ್ಲಾಕ್ ಮಾಡ್ತಾ ಇರ್ತಾರೆ, ಇಂಥ ಕೆಲಸಗಳೇ ಮಾಡ್ತಾ ಇರ್ತಾರೆ. ಇವತ್ತು ಶನಿವಾರ, ಎಷ್ಟು ಜನ ಇವತ್ತೊಂದು ದಿವಸ ಫ್ರೀ ಆಗಿ ಸಿಕ್ಕಿರ್ತಾರೆ, ಎಲ್ಲ ಹೋಗ್ಬೇಕು ಅನ್ಕೊಂತಾರೆ. ಆದ್ರೆ ಈ ತರ ಟ್ರಾಫಿಕ್ ಜಾಮ್ ಆದ್ರೆ ಹೆಂಗೆ ಹೇಳಿ? ನಮ್ಮ ಈ ಸರ್ಕಾರಗಳು ಒಬ್ಬರ ಮೇಲೊಬ್ರು ಆರೋಪಗಳು ಮಾಡ್ಕೊಂಡು ಎಲ್ಲವನ್ನು ಮಾಡೋದು ಇದೇ ರೀತಿ ಕಿತ್ತೋಗಿರೋ ಕೆಲಸನೇ. ಒಂದು ಸಿಗ್ನಲ್ ಪಾಸ್ ಆಗ್ಬೇಕಂದ್ರೆ 5ರಿಂದ 10 ನಿಮಿಷ ಆಗ್ತಾ ಇದೆ. ಇದನ್ನೆಲ್ಲ ಯಾರು ಕೇಳೋದು? ಇಲ್ಲ, ಇದ್ರ ಬಗ್ಗೆ ನಾನು ಕಾನೂನು ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಇದು ಇಲ್ಲ, ನೀವೇ ಹೇಳಿ, ನಿಮ್ಗೆ ಈ ತರ ಕಾರ್ಯಕ್ರಮ ಮಾಡ್ತಾ ಇರೋದು ಸರಿನಾ ತಪ್ಪ? ಇಂಥ ಜಾಗದಲ್ಲಿ, ನಗರದ ಮಧ್ಯಭಾಗದಲ್ಲಿ ಇವ್ರು ಈ ತರ ಅಭಿನಂದನಾ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ರೆ ಎಷ್ಟು ಜನಕ್ಕೆ ತೊಂದ್ರೆ. ನೀವು ಅಭಿನಂದನ ಹೋಗ್ಲಿ, ಈ ಕಾರ್ಯಕ್ರಮ ಮಾಡಕ್ಕೆ ನಿಮ್ಗೆ ದುಡ್ಡು ಎಲ್ಲಿಂದ ಬಂತು? ನಿಮ್ಮ ಮನೆಯಿಂದ ದುಡ್ಡು ತಗೊಂಬಂದ್ ಮಾಡ್ತಾ ಇದ್ದೀರಾ? ಇನ್ನು ಎಷ್ಟು ಜನಕ್ಕೆ ನೀವು ಯಾಮಾರ್ಸಿದ್ರೆ ಇಂಥ ದೊಡ್ಡ ದೊಡ್ಡ ಫಂಕ್ಷನ್ಗಳನ್ನ ನೀವು ಮಾಡ್ಬೇಕು? ಅವ್ರು ಇಷ್ಟು ಕೋಟಿ ತಿಂದ್ರು, ಇವ್ರು ಇಷ್ಟು ಕೋಟಿ ತಿಂದ್ರು ಅಂತೀರಲ್ಲ, ನೀವೆಲ್ಲ ಏನು ಕೋಟಿಗಳು ತಿಂದೇನೆ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತೀರಾ ನೀವು? ಯಾರು ಇಲ್ವಾ ನಿಮ್ಮನ್ನೆಲ್ಲ ಹೇಳೋರು ಕೇಳೋರು? ಇವಾಗ ನಮ್ಮ ಸಿಟಿಯಿಂದ ಔಟ್ಸೈಡಲ್ಲಿ ಇಂಥ ಒಂದು ಪ್ರೋಗ್ರಾಮ್ ಮಾಡಲಿ ಅಂತ ಒಂದು ಸೂಚನೆ ಕೊಡಬೇಕು ಅಂತ ನಾನು ನಮ್ಮ ನ್ಯಾಯಾಲಯಕ್ಕೆ ಕೇಳ್ಕೊತಾ ಇದ್ದೀನಿ. ಇದ್ರ ಬಗ್ಗೆ ನಾನು ಒಂದು PIL ಹಾಕ್ತಾ ಇದ್ದೀನಿ. ನಮ್ಮ ನಗರದ ಮಧ್ಯಭಾಗದಲ್ಲಿ ನಡೆಸಬಾರ್ದು, ಅವ್ರಿಗೆ ಅವಕಾಶ ಕೊಡಬಾರ್ದು ಅಂತ ಒಂದು ಕಾನೂನು ಮಾಡಿ ಅಂತ ನಾನು ಕೋರ್ಟಲ್ಲಿ ಕೇಳ್ಕೊತೀನಿ.
ಇದು ನೋಡಿ, ಇದು ಬಂದು ಏರ್ಪೋರ್ಟ್ಗೆ ಹೋಗುವಂಥ ರೋಡು. ಎಷ್ಟೋ ಜನ ಈ ತರ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡು ನಮ್ಮ ಫ್ಲೈಟ್ನ ಮಿಸ್ ಮಾಡ್ಕೊಂಡಿರೋದು ಉಂಟು. ಈಗಲಾದ್ರೂ ಇಂಥವ್ರಿಗೆ ಬುದ್ಧಿ ಕಲ್ಸೋ ಅಂತ ಒಂದು ಕೆಲಸ ನಾವು ಮಾಡಬೇಕಾಗಿದೆ. ನಮ್ಮ mukavada media ನಿರಂತರವಾಗಿ ಇಂಥವ್ರ ವಿರುದ್ಧ ಹೋರಾಟ ಮಾಡುತ್ತೆ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು, ನಮ್ಗೆ ಸಹಕರಿಸ್ಬೇಕು. ನಮ್ಮ ವಿಡಿಯೋನ ಆದಷ್ಟು ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೋ ಅದ್ರ ಬಗ್ಗೆ ನಾವು ಮಾತಾಡೋಣ. ಸುಮ್ಮನೆ ಹೆಸರಿಗೆ ನಾವು ಜನರಿಗಾಗಿರೋದು, ಜನರಿಗೋಸ್ಕರ ಇರೋದು ಅಂತ ಇದ್ದಾರೆ. ಜನರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ, ಅವರು ದೋಖಾ ಮಾಡ್ತಾ ಇದ್ದಾರೆ, ಈ ತರ ನಾಟಕ ಮಾಡ್ತಾ ಇದ್ದಾರೆ. ಈ ತರ ಟ್ರಾಫಿಕ್ ಜಾಮ್ ಆಗಿ ಒಂದ್ ಗಾಡಿಗೆ ಒಂದು ಗಾಡಿ ಗುದ್ಕೊಂತಾರೆ. ಇದೆಲ್ಲ ಸಾಮಾನ್ಯ ಈ ಜಾಗದಲ್ಲಿ. ಇಂಥ ಜಾಮ್ ಆದಾಗಲೇ ಇಂಥ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋದು.